ಸಂವಿಧಾನ ಜಾರಿಗೆ ಬಂದಿದ್ದ ಕಾರಣನೇ ಅದು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ದುರ್ಬಲವಾಗಿರುವಂತಹ ಸಮಾಜವನ್ನ ನಾವು ಮೇಲೇಳ್ಬೇಕು, ಅವರು ಸಹ ಇನ್ನಂತೆ ಅವರು ಸಹ ಬದುಕಬೇಕು ಅನ್ನುವಂತಹದ್ದು ಅಂಬೇಡ್ಕರ್ ಅವರ ಉದ್ದೇಶ ಆಗಿರುತ್ತೆ. ಅದರ ಹಿಂದಿನ ಫಲವೇ ನಮ್ಮ ಸಂವಿಧಾನ ಜಾರಿಗೆ ಬಂತು. ಸಂವಿಧಾನ ಜಾರಿಗೆ ಬಂದ ನಂತರವಾಗಿ ರಾಜಕೀಯವಾಗಿ ಎಲ್ಲರಿಗೂ ಸಹ ಅವಕಾಶ ಸಿಗಬೇಕು ಅನ್ನುವಂತಹ ಕಾರಣಕ್ಕಾಗಿ ಮೀಸಲು ಕ್ಷೇತ್ರಗಳನ್ನು ಸಹ ರಿಸರ್ವೇಶನ್ ಅನ್ನ ಮಾಡಿದ್ರು ನಮ್ಮ ಸಂವಿಧಾನದಲ್ಲಿ. ಅದರ ಮೂಲಕವಾಗಿ 1950 ಜನವರಿ 25ರಂದು ನಮ್ಮ ಭಾರತ ದೇಶಕ್ಕೆ ಚುನಾವಣೆ ಜಾರಿಗೆ ಬರುತ್ತೆ. ಹಾಗಾಗಿ 18 ವರ್ಷ ಮೇಲ್ಪಟ್ಟಂತಹ ವ್ಯಕ್ತಿಗಳು ತಮ್ಮ ಅಮೂಲ್ಯವಾದ ಮತದಾನವನ್ನ ಮಾಡುವುದರ ಮುಖಾಂತರವಾಗಿ ನಮ್ಮ ಭಾರತದ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಬೇಕು ಎನ್ನುವಂತಹದ್ದು ಜಾರಿಗೆ ಬಂತು. ಅದರ ಫಲ ಅಂದ್ರೆ ನಿಮಗೂ ಸಹ ಶಾಲೆಯಲ್ಲೂ ಸಹ, ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನೀವು ಮುಂದೆ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು ಅಂತಕ್ಕ ಸಂದರ್ಭದಲ್ಲಿ ಎಂತಹ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕು, ಯಾವ ರೀತಿಯಾಗಿ ಚುನಾವಣೆ ಇರುತ್ತೆ ಅನ್ನುವಂತಕ್ಕದ್ದನ್ನ ತಿಳ್ಕೊಂಡ್ರಿ. ಮೊದಲಿಗೆ ಚುನಾವಣೆಯ ದಿನಾಂಕವನ್ನ ಏನ್ ಮಾಡ್ತಾರೆ, ಅನೌನ್ಸ್ ಮಾಡ್ತಾರೆ. ಆ ದಿನಾಂಕದಿಂದ ಎಲ್ಲಿಯವರೆಗೂ ಸಹ ನಾವು ನಾಮಪತ್ರಿಕೆಯನ್ನ ಸಲ್ಲಿಕೆ ಮಾಡಬೇಕು, ನಾಮಪತ್ರಕವನ್ನ ಹಿಂದೆ ತೆಗೆದುಕೊಳ್ಬೇಕು, ಪರಿಶೀಲನೆ ಆಗಬೇಕು. ಆ ನಂತರದಲ್ಲಿ ನಿಮ್ಮ ಚಿಹ್ನೆ ಕೊಡ್ತಾರೆ, ಮತ ಪ್ರಚಾರವನ್ನ ಮಾಡಬೇಕು. ಮತ ಪ್ರಚಾರದ ನಂತರವಾಗಿ ನಿಮ್ಮ ಓಟಿನ ಗುರುತು ಅಲ್ವಾ ತಗೊಂಡ್ ಬಂದು ಎಲ್ಲರೂ ಸಹ ಓಟ್ ಹಾಕಿದ್ರಿ. ನನಗನ್ಸಿಕೆ ಪ್ರಕಾರ ಉತ್ತಮ ವ್ಯಕ್ತಿಗಳನ್ನೇ ನೀವು ಆಯ್ಕೆ ಮಾಡಿದ್ದೀರಾ. ಸೊ ಆಯ್ಕೆಯಾದಂತಹ ವ್ಯಕ್ತಿಗಳಿಗೆ ಇವತ್ತು ನಾವು ಪ್ರತಿಜ್ಞಾವಿಧಿಯನ್ನ ಅವರಿಗೆ ಬೋಧಿಸುವುದರ ಮೂಲಕವಾಗಿ ಅವರ ಮುಂದಿನ ಕಾರ್ಯಾಚರಣೆಗಳಿಗೆ ನಾವು ಇವತ್ತು ಪ್ರಾರಂಭವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಆಯ್ಕೆಯಾದಂತಹ ಪ್ರತಿನಿಧಿಗಳನ್ನೆಲ್ಲ ಒಟ್ಟಿಗೆ ಕರಿತೀವಿ. ಅವರೆಲ್ಲರೂ ಸಹ ಬಂದು ನಿಂತು ಪ್ರತಿಜ್ಞಾವಿಧಿಯನ್ನ ಬೋಧಿಸ್ತೀವಿ. ಪ್ರತಿಯೊಬ್ರು ಸಹ ನಿಷ್ಠೆಯಿಂದ ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಿ ಅದರಂತೆ ನಿಮ್ಮ ಕಾರ್ಯವೈಖರಿಯನ್ನು ಸಹ ಪ್ರಾರಂಭವನ್ನ ಮಾಡಬೇಕು ಇಂದಿನಿಂದಲೇ. ಯಾರನ್ನ ಸಲ್ಲಿಸಬೇಕು. ನಮ್ಮ ಶಾಲೆಯ ಉಪ ಪ್ರಾಂಶುಪಾಲರಿಗೆ ಧನ್ಯವಾದಗಳು. ಈಗ ಖಾತೆಯ ಹಂಚಿಕೆ. ಮಧು ಎಚ್ ನಮ್ಮ ಶಾಲೆಯ ಪ್ರಧಾನಮಂತ್ರಿ ವೇದಿಕೆಗೆ ಬರಬೇಕು. ಶೇಷಾದ್ರಿ ಎಲ್ ಗೃಹ ಮಂತ್ರಿ, ಚಪ್ಪಾಳೆಯ ಮುಖಾಂತರವಾಗಿ ಅವರನ್ನು ಬರಮಾಡಿಕೊಳ್ಳೋಣ. ನಂತರ ಯದುನಂದನ್ ಶಿಕ್ಷಣ ಮಂತ್ರಿ, ರಮೇಶ್ ಆರ್ ಹಣಕಾಸು ಮಂತ್ರಿ, ಸೌಜನ್ಯ 10th B ಸಾಂಸ್ಕೃತಿಕ ಮಂತ್ರಿ, ಸಮಂತ ಕ್ರೀಡಾ ಮಂತ್ರಿ, ಶಶಿಧರ ಆರೋಗ್ಯ ಮಂತ್ರಿ. ನೀವು ಆರ್ಡರ್ ವೈಸೇ ನಿಂತ್ಕೊಳ್ಬೇಕು, ಆರ್ಡರ್ ವೈಸೇ ನಿಂತ್ಕೊಳ್ಬೇಕು. ಮಧು, ಆಮೇಲೆ ಶೇಷಾದ್ರಿ, ಈ ಕಡೆ ಬಾ ಮಧು, ಈ ಕಡೆ.
ನಂತರ ಪ್ರೇರಣಾ ಮಹಿಳಾ ಕಾರ್ಯದರ್ಶಿ, ಶಿವಪ್ರಸಾದ್ ಸ್ವಚ್ಛತಾ ಮಂತ್ರಿ, ಉಷಾ ಗ್ರಂಥಾಲಯ, ಪೂಜಾ ಅರಣ್ಯ ಮತ್ತು ತೋಟಗಾರಿಕೆ, ದಿವ್ಯಾ 9th A Divya ವಿಜ್ಞಾನ ಮತ್ತು ತಂತ್ರಜ್ಞಾನ, ಭಾನುಪ್ರಿಯ 10th B ಬಿಸಿಯೂಟ. ಸೊ ಇವರೆಲ್ಲ ನಾಮನಿರ್ದೇಶಿತ ವ್ಯಕ್ತಿಗಳು. ಯಾರ್ಯಾರು? ದಿವ್ಯಾ ಮತ್ತೆ ಭಾನುಪ್ರಿಯ ಎಲೆಕ್ಷನ್ ನಿಂತಿಲ್ಲ, ಅವರು ನಾಮನಿರ್ದೇಶಿತ. ಬರ್ರಿ ನೆಕ್ಸ್ಟ್ ವಿದ್ಯಾ. ಇವರೆಲ್ಲ ಆಡಳಿತ ಮಂತ್ರಿಗಳು, ಆಡಳಿತ ಖಾತೆ.
Pooja GR 8th A, Divya R 9th A.
ಪೂಜಾ ನೀನೆ ಅಲ್ವೇನಮ್ಮ?
ಯಾಕಮ್ಮ?
ಅವಳ ಎಲೆಕ್ಷನ್
ನಾಮನಿರ್ದೇಶನ.
ನಾಮನಿರ್ದೇಶನ ನಿಮ್ಮ ಖಾತೆ.
Divya R 9th A.
Divya 10th. Karnataka Public School Hariyabbe ಶಾಲಾ ಸಂಸತ್ ಚುನಾವಣೆ 2025-26 ಪ್ರತಿಜ್ಞಾ ವಿಧಿ ಪ್ರಾರಂಭ ಆಗ್ತಾ ಇದೆ. ನಾನು ಕುಮಾರ ಅಥವಾ ಕುಮಾರಿ ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ಕೊಡ್ರಿ.
ಹೆಣ್ಮಕ್ಳು ಕುಮಾರ ಅಂತ ಹೇಳಿ ಹೆಸರು ಹೇಳ್ರಿ, ಹೆಣ್ಮಕ್ಳು ಕುಮಾರಿ ಅಂತ ಹೇಳಿ ನಿಮ್ಮ ಹೆಸರು ಹೇಳ್ರಿ.
ನಾನು ಕುಮಾರ
ಹೇಳಿ ಹೇಳಿ, ಸುಮ್ಮನೆ ಹೇಳಿ.
ಎಂಬ ಹೆಸರಿನವಳಾದ ನಾನು ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹರಿಯಬ್ಬೆ ಶಾಲೆಯ ವಿದ್ಯಾರ್ಥಿಯಾಗಿದ್ದು, 2025-26ನೇ ಸಾಲಿನ ಶಾಲಾ ಸಂಸತ್ತಿನ ಮಂತ್ರಿಯಾಗಿದ್ದು, ನನಗೆ ವಹಿಸಿಕೊಟ್ಟ ಇಲಾಖೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಹಾಗೂ ನಮ್ರತಾ ಭಾವನೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆ ಎಂದು ಹಾಗೂ ಈ ವಿದ್ಯಾಲಯದ ನೀತಿ ನಿಯಮಗಳನ್ನು ಪರಿಪಾಲನೆ ಮತ್ತು ಪ್ರತಿರಕ್ಷಣೆ ಮಾಡುತ್ತೇನೆ. ಶಾಲೆಯ ಎಲ್ಲ ವಿದ್ಯಾರ್ಥಿಗಳನ್ನು ಸಹೋದರಿ ಸಹೋದರರಂತೆ ಕಾಣುತ್ತೇನೆ ಹಾಗೂ ಎಲ್ಲರೂ ಶಾಲೆಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಪ್ರೋತ್ಸಾಹಿಸುತ್ತೇನೆ. ಶಿಕ್ಷಕರನ್ನ, ಗುರು ಹಿರಿಯರನ್ನ ಹಾಗೂ ಪಾಲಕ ಪೋಷಕರನ್ನ ಗೌರವದಿಂದ ಕಾಣುತ್ತೇನೆ ಎಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಅಂತಂದೇಳಿ ನಮಗೆಲ್ಲ ಗೊತ್ತಿರುವಂಥ ನಾಣ್ಣುಡಿ. ಈಗ ನಾವು ಏನನ್ನ ಬಿತ್ತುತ್ತೀವೋ ಅದನ್ನೇ ಮುಂದೆ ಬೆಳೆಯೋದು. ನಾವು ಬೇವಿನ ಗಿಡವನ್ನು ಬಿತ್ತಿದೆ ಮಾವಿನ ಹಣ್ಣನ್ನು ಕೀಳೋದಕ್ಕೆ ಆಗೋದಿಲ್ಲ ಅಲ್ವಾ? ಆಗುತ್ತಾ? ಹಾಗಾಗಿ ನಮ್ಮ ಒಂದು ಮುಂದಿನ ಪ್ರಜೆಗಳು, ನಮ್ಮ ದೇಶ ಹೇಗಿರಬೇಕು ಅನ್ನುವಂಥ ಕಲ್ಪನೆಯನ್ನು ನಾವು ಇಲ್ಲಿ ಕಲ್ತ್ಕೊಂಡು ಇಲ್ಲಿ ನಾವು ಅಳವಡಿಸ್ಕೊಂಡು ಹೋದಾಗ ಮುಂದಿನ ದಿನದಲ್ಲಿ ನಾವು ಅದನ್ನು ನಮ್ಮ ಮುಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಇವತ್ತಿನ ವ್ಯವಸ್ಥೆಯಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಏನೆಲ್ಲ ಅವ್ಯವಸ್ಥೆಗಳಾಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೆಲ್ಲದಕ್ಕೂ ಮುಖ್ಯ ಕಾರಣ ಸಂಸ್ಕಾರ ಇಲ್ಲದ ಜೀವನ. ಯಾವಾಗ ಸಂಸ್ಕಾರ ಇರಲ್ಲ, ಸಂಸ್ಕಾರ ಇಲ್ಲದಿದ್ದಾಗ ಅಧಿಕಾರ ಒಂದೇ ನನಗೆ ಮುಖ್ಯ, ಅಧಿಕಾರಕ್ಕೋಸ್ಕರ ನಾನು ಏನನ್ನು ಬೇಕಾದರೂ ಬಲಿ ಕೊಡ್ತೀನಿ, ನಾನು ಯಾವುದು ಹಾಳಾಗೋದ್ರೂ ಚಿಂತೆ ಇಲ್ಲ, ನನಗೆ ಅಧಿಕಾರ ಬೇಕು ಅನ್ನೋ ಒಂದು ವ್ಯಾಮೋಹಕ್ಕೆ ಇವತ್ತಿನ ದಿನದಲ್ಲಿ ಒಂದು ವ್ಯವಸ್ಥೆ ಬದಲಾಗ್ತಾ ಇರುವಂಥ ದಿನದಲ್ಲಿ ನೀವು ಈ ಒಂದು ಶಾಲೆಯಲ್ಲಿ ನಡೀತಕ್ಕಂಥ ಒಂದು ಇವುಗಳನ್ನು ನೋಡ್ಕೊಳ್ತಾ ಬೆಳೆದು ಮುಂದಿನ ದಿನದಲ್ಲಿ ಅವೆಲ್ಲವಕ್ಕೂ ಕಡಿವಾಣ ಹಾಕಬೇಕು. ಒಂದು ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗುತ್ತೆ. ಆದರ್ಶ ಸಮಾಜ ಅಂದರೆ ಗೊತ್ತಿದೆ ನಮಗೆಲ್ಲ, ಯಾವುದೇ ಒಂದು ಅಧಿಕಾರ ವ್ಯಾಮೋಹಕ್ಕೆ ಒಳಗಾಗದೆ ನೋಡಿ, ಯಾರು ನಮ್ಮ ಎರಡನೇ ಪ್ರಧಾನಿಗಳಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಮಂತ್ರಿ ಆಗಿರ್ತಾರೆ. ಅವರು ನೆಹರು ಅವರ ಕ್ಯಾಬಿನೆಟ್ನಲ್ಲಿ ರೈಲ್ವೆ ಮಂತ್ರಿ ಆಗಿರುತ್ತಾರೆ. ರೈಲ್ವೆ ಮಂತ್ರಿ ಆಗಿದ್ದಂಥವ್ರು ಎಲ್ಲೋ ಒಂದು ಕಡೆ ಆ ರೈಲ್ವೆ ಅಪಘಾತ ನಡೆಯುತ್ತೆ. ರೈಲ್ವೆ ಅಪಘಾತ ನಡೆದಾಗ ಅದರ ಹೊಣೆಯನ್ನು ತಾವು ಹೊರ್ತಾರೆ. ಪಾಪ ಅವರಿಗೂ ಸಹ ರೈಲ್ವೆ ಅಪಘಾತಕ್ಕೂ ಸಂಬಂಧನೇ ಇಲ್ಲ. ಆದರೆ ಅವರು ಆ ಇಲಾಖೆಯ ಮಂತ್ರಿ ಆಗಿದ್ದ ಕಾರಣದಿಂದಾಗಿ ನನಗೆ ಆ ರೈಲ್ವೆ ಅಪಘಾತವನ್ನು ತಡೆಯೋದಕ್ಕೆ ಸಾಧ್ಯವಾಗಲಿಲ್ವಲ್ಲ, ನಾನು ಈ ಇಲಾಖೆಯಲ್ಲಿ ಇದ್ದು ಅನ್ನೋ ಒಂದು ಕಾರಣಕ್ಕಾಗಿ ಅವ್ರು ರಾಜೀನಾಮೆ ಕೊಡ್ತಾರೆ. ಯಾರೂ ಕೇಳಲ್ಲ ಅವ್ರನ್ನ, ನೀವು ರಾಜೀನಾಮೆ ಕೊಡಿ ಅಂತ ಯಾರೂ ಕೇಳೋದಿಲ್ಲ. ಆದರೂ ಸಹ ಅವರು ಆ ಒಂದು ಇದರ ಹೊಣೆಯನ್ನು ತಾವು ಹೊರ್ತಾರೆ, ಹೊತ್ತು ಬಿಟ್ಟು ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಅಂತ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬೆಳೆದಿದ್ದೀವಿ. ಆದರೆ ಇವತ್ತಿನ ದಿನದಲ್ಲಿ ಯಾವುದೇ ಕಾರಣಕ್ಕೂ ಹಿಡ್ಕೊಂಡು ಕೆಲವೊಂದು ಸರಿ ಎತ್ಕೊಂಡು ಹೊರಗೆ ಹೋಗಿ ಹಾಕ್ತಾ ಇರ್ತಾರೆ ಕ್ಯಾಬಿನೆಟ್ನಲ್ಲಿ, ಪಾರ್ಲಿಮೆಂಟ್ನಲ್ಲಿ. ಅವ್ರನ್ನ ಗಲಾಟೆ ಮಾಡ್ತಾ ಇರ್ಬೇಕಾದಾಗ ಹಿಡ್ಕೊಂಡು ಎತ್ಕೊಂಡು ಹೋಗಿ ಹೊರಗೆ ಹಾಕಂಥ ಸಂದರ್ಭಗಳನ್ನು ನಾವು ಇವತ್ತು ತಂದುಕೊಳ್ತಾ ಇದ್ದೀವಿ. ಅಂತಹ ಸಂದರ್ಭ ಬರದೆ ನಮ್ಮ ನಿಜವಾದ ಪ್ರಜಾಪ್ರಭುತ್ವ ಅಂದ್ರೆ ಏನು, ನಮ್ಮ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ಅಡಿಯಲ್ಲಿ ಯಾವ ಪ್ರಜಾಪ್ರಭುತ್ವ ಹೇಗೆ ನಡಿಬೇಕು, ಒಂದು ಆದರ್ಶವಾದಂಥ ಸರ್ಕಾರ ಹೇಗಿರಬೇಕು ಅಂತಕ್ಕಂಥದ್ದನ್ನು ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ರೂಢಿಸ್ಕೊಳ್ಬೇಕು. ನಮ್ಮ ಶಾಲೆನಲ್ಲೂ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಮುಂದಿನ ದಿನದಲ್ಲಿ ನಾವು ಒಂದು ಕಲಾಪಗಳನ್ನು ಸಹ ನಡೆಸೋಣ. ನಮ್ಮ ಶಾಲೆಯಲ್ಲಿ ಅಲ್ಲಿ ಏನು ಪಾರ್ಲಿಮೆಂಟ್ನಲ್ಲಿ ಕಲಾಪಗಳು ನಡೀತಾ ನೋಡಿ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಕ್ಕೆ ಹೇಗೆಲ್ಲ ಕಲಾಪಗಳು ನಡೀತಾವೋ ಆ ಥರದ ಒಂದು ಕಲಾಪಗಳನ್ನು ಸಹ ನಾವು ಇಲ್ಲಿ ನಡೆಸೋಣ. ನಡೆಸಿ ಈ ಎಲ್ಲ ಒಂದು ವ್ಯವಸ್ಥೆಯನ್ನು, ಚುನಾವಣಾ ವ್ಯವಸ್ಥೆ ಏನಿದೆಯಲ್ಲ, ಈ ಚುನಾವಣಾ ವ್ಯವಸ್ಥೆಯನ್ನು ನೀವೆಲ್ಲ ಚೆನ್ನಾಗಿ ಅರ್ಥಕೋಬೇಕು. ಯಾಕಂದ್ರೆ ನೀವು ಸಣ್ಣ ಸಣ್ಣ ಇದರಿಂದನೂ ನಿಮಗೆ ನಾವು ಇಲ್ಲಿ ಪರಿಚಯಿಸಿದ್ವಿ. ಅದಕ್ಕೆ ಏನು ನಮಗೆ ನೀತಿ ಸಂಹಿತೆ ಎಲ್ಲಿಂದ ಜಾರಿಗೆ ಬರುತ್ತೆ, ಅನೌನ್ಸ್ಮೆಂಟ್ ಹೆಂಗಾಗುತ್ತೆ, ಚುನಾವಣಾ ಸಮಿತಿ ಹೆಂಗಿರುತ್ತೆ, ಮತ್ತು ಮಕ್ಕಳು ನೀವು ಇದರಲ್ಲಿ ನಾಮಿನೇಷನ್ ಹೇಗೆ ಮಾಡ್ತೀರಿ, ನಾಮಿನೇಷನ್ ವಾಪಸ್ ತಗೊಳ್ಳೋದು ಹೇಗೆ, ಮತ್ತು ಪ್ರಚಾರ ಮಾಡೋದು ಹೇಗೆ. ನಿಮ್ಗೆ.
ಹಣಕಾಸು ಮಂತ್ರಿ, ನಮ್ಮ ಶಾಲೆಯಲ್ಲಿ ಏನಾದರೂ ಈ ಪ್ರೋಗ್ರಾಮ್ಸ್ ನಡೆದಂತಹ ಸಂದರ್ಭದಲ್ಲಿ, ಫಂಕ್ಷನ್ ನಡೆಯುವಂತಹ ಸಂದರ್ಭದಲ್ಲಿ ನಿನ್ನ ಹಣಕಾಸಿನ ವ್ಯವಸ್ಥೆಯನ್ನು ನೀನು ನೋಡ್ಕೊಳ್ಳಿ. ನೀನು ಒಬ್ಬಳೇ ದುಡ್ಡು ಹಾಕ್ಬಾರ್ದು, ಅವ್ರ ಕಲೆಕ್ಟ್ ಮಾಡಿಬಿಟ್ಟು ಅದನ್ನ ಕಾರ್ಯನಿರ್ವಹಣೆಯನ್ನ ನೀನು ಮಾಡಬೇಕು. ಸೌಜನ್ಯ, ನೀನು ಸಾಂಸ್ಕೃತಿಕ ಕಾರ್ಯದರ್ಶಿ. ನಮ್ಮ ಶಾಲೆಯಲ್ಲಿ ಏನೇ ಪ್ರೋಗ್ರಾಮ್ ಆದ್ರೂ ನಿಮ್ಮ ಜೊತೆಗೆ 4 ಜನನ ಜೊತೆ ಮಾಡ್ಕೊಳ್ಬೇಕು. ನಿರೂಪಣೆ ಮಾಡೋದು, ಪ್ರಾರ್ಥನೆ ಮಾಡೋದು, ಅವನ್ನೆಲ್ಲ ಆರ್ಗನೈಸ್ ಮಾಡಬೇಕು, ಹೇಳ್ಬೇಕು, ಆಯ್ತಾ? ನೆಕ್ಸ್ಟ್ ಸಮಂತ, ಕ್ರೀಡಾ ಮಂತ್ರಿ ನೀನು. ನಂತರ ಆರೋಗ್ಯ ಮಂತ್ರಿ, ಊಟ ಬಿಸಿ ಊಟ ಯಾರು? ಆರೋಗ್ಯ ಮಂತ್ರಿ ಶಶಿಧರ. ನಿನ್ ಜೊತೆಗೆ ಇನ್ನೊಬ್ರನ್ನ ಕರ್ಕೊಂಡು ಊಟ ಚೆಲ್ತಾರೆ ನೋಡು, ಅದನ್ನ ಅಬ್ಸರ್ವ್ ಮಾಡ್ಬೇಕು. ಅಲ್ಲಿ ಊಟದ ಹತ್ರ ನಿಂತ್ಕೊಂಡಿರ್ಬೇಕು, ಗೊತ್ತಾಯ್ತಲ್ವಾ? ಜಗಳ ಮಾಡೋದು, ಅದನ್ನ ಹೆಸರನ್ನ ತಂದು ಕೊಡ್ಬೇಕು. ಆ ಕ್ಲಾಸ್ ಟೀಚರ್ಸ್ ಕೈಯಲ್ಲಿ ಕೊಡ್ಬೇಕು, ಇಲ್ಲ ಯಾರ ಟೀಚರ್ಸ್ ಅನ್ನಾದ್ರೂ ಕೊಡ್ಬೇಕು. ನಿನ್ ಕೆಲ್ಸ ಊಟ ಚೆಲ್ಲೋದು, ಅದನ್ನೆಲ್ಲ ಅಬ್ಸರ್ವ್ ಮಾಡ್ಬೇಕು, ಯಾರು ಅಂತ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡ್ಬೇಕು. ನೆಕ್ಸ್ಟ್ ಪ್ರೇರಣಾ, ಮಹಿಳಾ ಕಾರ್ಯದರ್ಶಿ. ಏನಾದ್ರೂ ಮಕ್ಳದ್ ಸಮಸ್ಯೆ ಇದ್ರೆ ನಿನ್ನ ಹತ್ರ ಹೇಳಿದ್ರೆ ಅದನ್ನ ತಂದು ಟೀಚರ್ಸ್ ಹತ್ರ ಹೇಳ್ಬೇಕು, ಬಗೆಹರಿಸ್ಬೇಕು. ಬೇರೆ ಒಳಗಡೆಗೆ ಇರಬಹುದು, ಏನಾದ್ರೂ ಈ ತರ ಗೊತ್ತಾಯ್ತು ವಿಚಾರಗಳು ಅಂತೇಳಿ ಅಂತಂದ್ರೆ. ಸ್ವಚ್ಛತಾ ಮಂತ್ರಿ ಏನಪ್ಪಾ, ಶಾಲೆ ಗ್ರೌಂಡ್ ಹೇಳಿದ್ನಲ್ಲ ಊಟದ್ದು, ಅದ್ ನೀನು ಮತ್ತೆ ನಿನ್ನ ಜೊತೆಗೆ ಇರುವಂತಹ ಆರೋಗ್ಯ ಮಂತ್ರಿ ಅಲ್ವಾ, ಶಶಿಧರಂದು ಕೆಲ್ಸ. ನಂತರ ಉಷಾ, ಗ್ರಂಥಾಲಯ, ಬುಕ್ಸು, ಲೀಜರ್ ಪೀರಿಯಡ್ ಇದ್ದಾಗ ಬುಕ್ಸ್ ಕೊಡ್ಸೋದು ಅಲ್ವಾ, ಅದನ್ನ ಕೇಳ್ಬೇಕು ನೀನು. ಪೇಪರು, ಬೆಳಗ್ಗೆ ಹೊತ್ತು ಪೇಪರು ಅಲ್ವಾ, ಯಾರು ಓದಿಲ್ವಾ ಸೆಕ್ಷನ್ದು ಅದನ್ನ ತಗೊಳ್ಬೇಕು, ಇನ್ಫಾರ್ಮ್ ಮಾಡ್ಬೇಕು. ನೆಕ್ಸ್ಟ್ ಪೂಜಾ, ಅರಣ್ಯ ಮತ್ತು ತೋಟಗಾರಿಕೆ. ಎಲ್ಲಿದೆ ಪೂಜಾ? ಗಿಡಗಳದ್ದು ನೀರು ಅಲ್ವಾ, ಯಾವ ಗಿಡಕ್ಕೆ ನೀರ್ ಏನಾದ್ರು ಹಾಕಿಲ್ಲ ಅಂದ್ರೆ ನೀನ್ ಹೇಳಾದ್ರೂ ಹಾಕಿಸ್ಬೇಕು, ಇಲ್ಲ ನೀನಾದ್ರೂ ಹಾಕ್ಬೇಕು, ಹೇಳಿ ಹಾಕ್ಸು, ಈ ತರ ಗಿಡ ನೋಡ್ರಿ ಅಂತ ಹೇಳ್ಬಿಟ್ಟಂತ ಅಬ್ಸರ್ವ್ ಮಾಡ್ಬೇಕು. ನಂತರ ದಿವ್ಯಾರ್, ವಿಜ್ಞಾನ ಮತ್ತು